ಹುಡುಗ ಅಷ್ಟೆಲ್ಲ ಒಪ್ಪಿ ಅವಳನ್ನು ನಂಬಿಸಿ ಮೋಸ ಮಾಡಿ ಈಗ ಮಗು ಬೇರೆ ಆಗಿ ಈಗ ಮದುವೆ ಆಗುವುದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನಿಲ್ಲ. ಅವತ್ತು ಇದೆಲ್ಲ ಆಗುವಾಗ ಅವರು ಸ್ಟೇಷನಲ್ಲಿ ಮುಚ್ಚಳಿಕೆ ಪತ್ರ ಬೇರೆ ಕೊಟ್ಟಿದ್ದಾರೆ, ಮದುವೆ ಮಾಡಿ ಕೊಡ್ತೇನೆ 21 ವರ್ಷ ಆದ ಕೂಡಲೇ. ಅಶೋಕ್ ರೈ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟು ಪ್ರೂಫು ಮುಚ್ಚಳಿಕೆ ಅಂತ ಹೇಳಿದ್ದಾರೆ. ಅವರು ಬರದಿದ್ದರೆ ಆ ಟೈಮಲ್ಲಿ ಒಂದು ಸಾಂಪ್ರದಾಯಿಕವಾಗಿ ಮದುವೆ ಆಗ್ತಿತ್ತು. ಈಗ ನಾವು ಹೇಳ್ತೀವಿ ಅಶೋಕ್ ರೈ ಅವರು ನಮಗೆ ಮದುವೆ ಮಾಡಿ ಕೊಡಿಸ್ತೀವಿ. ಅಶೋಕ್ ರೈ ಮಾತಾಡ್ತಾರೆ, ನೀವು ಮಾತಾಡಿ. ಹಾಗೆ ನಾನು ಮಾತಾಡಿ ಆಗ ಅವ್ರು ಹೇಳಿದರು, ನೀವು ಇದು ಕಂಪ್ಲೇಂಟ್ ವಾಪಸ್ ತಗೊಳ್ಳಿ, ಅವ್ರು ಮದುವೆ ಮಾಡಿಸಿ ಕೊಡ್ತಾರೆ ಅಂತೆಲ್ಲ, ಮತ್ತು ಯಾಕೆ ಹುಡುಗನ ಭವಿಷ್ಯ ಹಾಳಾಗ್ತದೆ, ಕಲಿಯೋ ಹುಡುಗ. ಸರಿ, ಅವ್ರು ಹೇಳಿದ್ದಕ್ಕೆ ನಾನು ತೆಗೆದಿದ್ದೇನೆ. ಮತ್ತೆ ಮದುವೆ ಮಾಡಿಸಲಿಲ್ಲ. ಈಗ ಹೇಳ್ತಿದ್ದಾರೆ ಹುಡುಗನಿಗೆ 21 ವರ್ಷ ಆಗಿದೆ, ಅವನೇ ಡಿಸಿಷನ್ ತಗೊಳ್ತಾನೆ, ಅವನಿಗೆ ಇಷ್ಟ ಇಲ್ಲ ಮದುವೆ. ಕಾನೂನನ್ನು ಕೇಳಿ ಅವ ಮಗು ಮಾಡಿದ್ನಾ? ಕಾನೂನನ್ನು ಕೇಳಿ ಲವ್ ಮಾಡಿದ್ನವ? ಇಲ್ಲ ತಾನೆ. ಕಾನೂನು ಕಣ್ಣು ಮುಚ್ಚಿ ನ್ಯಾಯ ಕೊಡಿಸುವುದಾ?
ಮೇಡಮ್ ಹೇಳಿ, ಒಂದಷ್ಟು ಎಲ್ಲ ಘಟನೆಗಳನ್ನು ನೀವು ನೋಡಿದಿರಿ. ಈಗ ನಿಮ್ಮ ಮುಖ್ಯವಾದಂತಹ ಡಿಮ್ಯಾಂಡ್ ಇರೋ ಆಗ್ರಹ ಏನು ಮಾಡ್ತೀರಿ ಅನ್ನುವಂಥದ್ದು?
ನಾವು ಹೇಳೋದು ಸರ್, ನಮಗೆ ಮದುವೆ ಮುಂಚಿಂದನೂ ನಾವು ಇಷ್ಟೇ ಹೇಳೋದು, ಒಂದು ಮದುವೆ ಆಗಲಿ ಹುಡುಗ, ಒಂದು ರಿಜಿಸ್ಟರ್ ಮ್ಯಾರೇಜ್ ಮಾಡಲಿ. ಯಾಕೆಂದರೆ ಅವರು ಒಪ್ಪಿದ್ದಾರೆ. ಅವತ್ತು ಇದೆಲ್ಲ ಆಗುವಾಗ ಅವರು ಸ್ಟೇಷನಲ್ಲಿ ಮುಚ್ಚಳಿಕೆ ಪತ್ರ ಬೇರೆ ಕೊಟ್ಟಿದ್ದಾರೆ, ಮದುವೆ ಮಾಡಿ ಕೊಡ್ತೇನೆ 21 ವರ್ಷ ಆದ ಕೂಡಲೇ, ಅದಲ್ಲದೆ ಮಗುವಿನ ಇದಕ್ಕೆ ತಂದೆ ಹೆಸರು ನಾವು ಕೊಡ್ತೇವೆ, ಎಲ್ಲ ಅವಳ ಬಾಣಂತಿ ಆಗಲಿ ಎಲ್ಲದಕ್ಕೂ ನಾವೇ ಇದ್ದೇವೆ ಅಂತ ಹೇಳಿದ್ದಾರೆ. ಆದರೆ ಯಾವುದಕ್ಕೂ ಅವ್ರು ಬರಲಿಲ್ಲ. ಹುಡುಗನನ್ನು ಮುಚ್ಚಿಟ್ಟು ಎಲ್ಲಿಯೋ ಎಲ್ಲ ಎಸ್ಕೇಪ್ ಆಗಿದ್ದಾರೆ. ಈಗ ಮದುವೆನೂ ಹುಡುಗ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾನೆ. ಹುಡುಗ ಅಷ್ಟೆಲ್ಲ ಒಪ್ಪಿ ಅವಳನ್ನು ನಂಬಿಸಿ ಮೋಸ ಮಾಡಿ ಈಗ ಮಗು ಬೇರೆ ಆಗಿ ಈಗ ಮದುವೆ ಆಗುವುದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನಿಲ್ಲ. ಮದುವೆ ಮಾಡಿಕೊಡಲಿ ಇಷ್ಟೇ ನಾವು ಕೇಳೋದು. ಯಾಕೆಂದರೆ ಅಶೋಕ್ ರೈ ಮೂಲಕನೇ ಇದು ಇದಾದದ್ದು. ಅಶೋಕ್ ರೈ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟು ನಿಮಗೊಂದು ಒಳ್ಳೆಯ ಇದು, ಅದು ನಿಮಗೆ ಒಂದು ಪ್ರೂಫು ಮುಚ್ಚಳಿಕೆ ಅಂತ ಹೇಳಿದ್ದಾರೆ. ಅವರು ಬರದಿದ್ದರೆ ಆ ಟೈಮಲ್ಲಿ ಒಂದು ಸಾಂಪ್ರದಾಯಿಕವಾಗಿ ಮದುವೆ ಆಗ್ತಿತ್ತು ಅಲ್ವಾ? ರಿಜಿಸ್ಟರ್ ಆಗಲಿಕ್ಕೆ 21 ವರ್ಷ ಬೇಕು, ಅದು ಸಾಂಪ್ರದಾಯಿಕ ಒಂದು ಮದುವೆ ಆಗ್ತಿತ್ತಾಗ. ಈಗ ನಾವು ಹೇಳ್ತೀವಿ ಅಶೋಕ್ ರೈ ಅವರು ನಮಗೆ ಮದುವೆ ಮಾಡಿ ಕೊಡಿಸಲಿ, ಅವರೇ ಇದನ್ನು ಮುಂದೆ ನಿಂತು ಮಾಡಿಕೊಟ್ಟದ್ದು, ಅವರು ಮದುವೆ ಮಾಡಿಸಿ ಕೊಡಿಸಲಿ.
ಅವರ ನೇತೃತ್ವದಲ್ಲಿ ಆಗಿದೆ ಮುಚ್ಚಳಿಕೆ.
ಅವರ ನೇತೃತ್ವದಲ್ಲಿ ಅಂದರೆ ಅವರು ಫೋನ್ ಮಾಡಿ ಅವರೇ ಹೇಳಿರೋದು, ಅವರೇ ಮಾಡಿಸಿಕೊಡ್ಲಿ ಅಂತ ನಾವು ಕೇಳ್ತಿರೋದು.
ಇದು ಯಾವ ಟೈಮಲ್ಲಿ ಆಗಿದೆ
ಇದು ಮುಚ್ಚಳಿಕೆ? ಅಂದರೆ ಇವಳು ಪ್ರೆಗ್ನೆಂಟ್ ಅಂತೇಳಿ ಮಗಳು ತಿಳಿದ ನಂತರ ನಾನು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗುವಾಗ ಅವರ ತಂದೆ ಫೋನ್ ಮಾಡಿ ನನಗೆ ಹೇಳಿರೋದು, ಅಂದರೆ ಈ ಅಶೋಕ್ ರೈ ಮಾತಾಡ್ತಾರೆ, ನೀವು ಮಾತಾಡಿ. ಹಾಗೆ ನಾನು ಮಾತಾಡಿ ಆಗ ಅವ್ರು ಹೇಳಿದರು, ನೀವು ಇದು ಕಂಪ್ಲೇಂಟ್ ವಾಪಸ್ ತಗೊಳ್ಳಿ, ಅವ್ರು ಮದುವೆ ಮಾಡಿಸಿ ಕೊಡ್ತಾರೆ ಅಂತೆಲ್ಲ, ಮತ್ತು ಯಾಕೆ ಹುಡುಗನ ಭವಿಷ್ಯ ಹಾಳಾಗ್ತದೆ, ಕಲಿಯೋ ಹುಡುಗ. ಸರಿ, ಅವ್ರು ಹೇಳಿದ್ದಕ್ಕೆ ನಾನು ತೆಗೆದಿದ್ದೇನೆ. ಕಂಪ್ಲೇಂಟ್ ವಾಪಸ್ ತಗೊ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟಿದ್ದಾರೆ, ಮದುವೆ ಮಾಡಿಸ್ತೇನೆ, 21 ವರ್ಷ ಆಗಲಿಲ್ಲ ಅವನಿಗೆ, ಮದುವೆ ಮಾಡಿಸ್ತೇನೆ ಅಂತೆಲ್ಲ ಹೇಳಿ.
ಇದೆ ಇದೆ ಸರ್, ಎಲ್ಲ ಇದೆ. ಈಗ ನೋಡಿದರೆ ಮತ್ತೆ ಮದುವೆ ಮಾಡಿಸಲಿಲ್ಲ. ಈಗ ಹೇಳ್ತಿದ್ದಾರೆ ಹುಡುಗನಿಗೆ 21 ವರ್ಷ ಆಗಿದೆ, ಅವನೇ ಡಿಸಿಷನ್ ತಗೊಳ್ತಾನೆ, ಅವನಿಗೆ ಇಷ್ಟ ಇಲ್ಲ ಮದುವೆ ಹಾಗೆ ಹೇಳಿದರೆ ಹೇಗೆ ಸರ್ ಬಿಡೋದು? ಮಗು ಬೇರೆ ಬಂದಾಗಿದೆ. ಅದೆಲ್ಲ ಬಿಡಿ, DNA ಟೆಸ್ಟಲ್ಲೇ ಗೊತ್ತಾಗುತ್ತೆ ಮಗುವಿನ ತಂದೆ ಯಾರು ಅಂತ, ಅಲ್ಲಿ ಪ್ರೂಫ. ನಾವು ಇಷ್ಟು ಕೇಳೋದೀಗ ಮದುವೆ ಮಾಡಿಸಿ ಕೊಡಿ ಅಷ್ಟೇ ಕೇಳೋದು. ಮದುವೆ ಇಂಪಾರ್ಟೆಂಟ್ ನಮಗೆ, ಯಾಕೆ ರಿಜಿಸ್ಟರ್ ಆಗಿ ಒಂದು ಹೆಣ್ಣು ಹೊರಗಡೆ ಹೋಗಬೇಕಾದ್ರೆ ಅದಕ್ಕೆ ಏನಾದರೂ ಪ್ರೂಫ್ ಬೇಕಲ್ಲ ಸರ್. ಈಗ ಮದುವೆ ಆಗದೆ ಮಗು ಆಗಿದೆ ಏನೋ ಏನೋ ಹೇಳ್ತದೆ, ಆದರೆ ಅವಳಿಗೆ ಗೊತ್ತುಂಟು, ಅವಳಿಗೂ ಟ್ರೂ ಆಗಿ ಲವ್ ಮಾಡಿದ್ದಾಳೆ ಅವನನ್ನು. ಅವನು ಬೇರೆ ಇದು ಕೊಟ್ಟಿದ್ದಾನೆ, ನಾನು ಮದುವೆ ಆಗ್ತೇನೆ ನಿನ್ನನ್ನು ಅಂತ ಹೇಳಿ ನಂಬಿಸಿ ಇದು ಮಾಡಿದ್ದಾನೆ. ಆದ ಕಾರಣ ಅದನ್ನು ನಂಬಿ ಕೂತಿದ್ದಾಳೆ ಅವಳು. ಇವತ್ತೆಲ್ಲ ನಾಳೆ ಅವನು ನನ್ನ ಮದುವೆ ಆಗ್ತೇನೆ ಅಂತ ಆ ಇದರಲ್ಲಿ ಇದ್ದಾಳೆ ಅವಳು, ಹೋಪ್ಸಲ್ಲಿ ಇದ್ದಾಳೆ. ಈಗ ಅವನು ಮದುವೆ ಆಗುದಿಲ್ಲ ಅಂತ ಹೇಳುವಾಗ ಅವಳಿಗೂ ಅದು ಆಘಾತನೇ ಅಲ್ವಾ?
ಜೊತೆ ಜೈಲಲ್ಲಿ ಕೆಲವರ ಹತ್ರ ಹೇಳ್ಕೊಂಡಿದ್ದಾನಂತೆ, ನಾನು ಜೈಲಲ್ಲೇ ಬೇಕಾದ್ರೆ ಇರ್ತೀನಿ, ಮದುವೆ ಆಗಲ್ಲ ಅನ್ನೋ.
ಜೈಲಲ್ಲಿ ಅವನು ಅರೆಸ್ಟ್ ಆಗುವಾಗ ಕೇಳಿದ್ದಾರೆ, ನೀನು ಮದುವೆ ಆಗ್ತೀಯಾ ಜೈಲಿಗೆ ಹೋಗ್ತೀಯ? ನಾನು ಜೈಲಿಗೆ ಹೋಗ್ತೇನೆ ಅಂತ ಹೇಳಿದೆ. ನಾವಂದರೆ ಅವ್ರನ್ನ ಅರೆಸ್ಟ್ ಮಾಡೋದು ಬೇಡ, ಅವನಿಗೆ ಶಿಕ್ಷೆ ಕೊಡಬೇಡಿ, ಮದುವೆ ಮಾಡಿಸಿ ಅಂತ ಹೇಳಿದೆ. ಇವನು ಜೈಲೇ ಬೇಕು ಅಂತ ಜೈಲಿಗೆ ಹೋಗಿದ್ದಾನೆ ಅಷ್ಟೇ.
ಈಗ ನಿಮಗೆ ಅವ್ರನ್ನೇನೋ ಜೈಲಲ್ಲಿ ಇರಬೇಕು ಅನ್ನೋಂಥದ್ದೇನೋ ಆ ಥರದ್ದೇನಿದೆಯಾ?
ಏನಿಲ್ಲ. ಮಗಳಾಗಿ ಅವರು ಸಹ ಹುಡುಗನೇ ಅಲ್ವಾ, ಸಣ್ಣ ಹುಡುಗ ಮಕ್ಕಳು ಅವರು ಸಹ ಏನೋ ತಿಳಿದೋ ತಿಳಿಯದೇನೋ ತಪ್ಪಾಗಿದೆ, ಅದನ್ನು ಅವರ ಮನೆಯವರು ಒಂದು ಅವರಿಗೆ ತಿದ್ದಲಿ. ನಾನು ಹೇಳಿದ್ರು ಅವರ ಅಪ್ಪ ಅಮ್ಮ ಅದನ್ನು ತಿದ್ದಬೇಕು ಮಗನನ್ನು. ಇದು ಅಪ್ಪ ಅಮ್ಮನೇ ಸಪೋರ್ಟ್ ಕೊಟ್ಟರೆ ಮಕ್ಕಳು ಎಲ್ಲಿ ಇದು ಮಾಡ್ತಾರೆ? ಈಗ ಅಪ್ಪ ಅಮ್ಮನಿಗೆ ಅವರ ತಾಯಿ ಆಗಲಿ, ಈಗ ತಾಯಿ ಒಂದು ಹೆಣ್ಣಲ್ವಾ, ಅವ್ರಿಗೂ ಒಬ್ಬಳು ಹೆಣ್ಣು ಮಗಳಿದ್ದಾಳೆ, ಅವರು ಆಲೋಚನೆ ಮಾಡಲಿ, ಒಂದು ಹೆಣ್ಣು ಹೇಗೆ ಇಲ್ಲಿ ಒಂದು ಮದುವೆ ಆಗದೆ ಇದಾಗದೆ ಹೇಗೆ ಒಂದು ಮಗುವಿಗೆ ಜನ್ಮ ಕೊಟ್ಟು ಹೇಗಿರುತ್ತೆ, ಆ ಲೋಕ ಹೇಗೆ ನೋಡುತ್ತೆ ಅವಳನ್ನು ಅಂತ ಅವರು ಅರ್ಥ ಮಾಡ್ಕೊಳ್ಬೇಕು. ಅವರ ಮಗನನ್ನು ತಿದ್ದಲಿ, ತಿದ್ದಿ ಮದುವೆಗೆ ಒಪ್ಪಿಸಲಿ. ಅವರು ಅದಕ್ಕಿಂತ ಮುಂಚೆನೇ ನನಗೆ ಹೇಳಿದಿಷ್ಟೇ, ಅವರ ತಾಯಿ ಮದುವೆ ಆಗ್ತದೆ ಅಂತ ನೀವು ಕನಸಲ್ಲೂ ನೆನೆಸಬೇಡಿ, ನಿಮ್ಮ ಮಗನಿಗೆ ನನ್ನ ಮಗನಿಗೆ ಮದುವೆ ಮಾಡ್ತೇನೆ ಅಂತ ಕನಸಲ್ಲೂ ನೆನೆಸಬೇಡಿ. ಮಗ ಈಗಲೂ ಅದನ್ನೇ ಹೇಳ್ತಿರೋದು. ಒಪ್ಪಿಕೊಂಡು ಹುಡುಗ ಹುಡುಗಿ ಹತ್ರ ನಾನು ಮದುವೆ ಆಗ್ತೇನೆ ಎಲ್ಲ ಹೇಳಿ, ಈಗ ತಾಯಿ ಹೇಳಿದ ಮಾತನ್ನು ಅವನು ರಿವರ್ಸ್ ಹೊಡಿತಿದ್ದಾನಂದರೆ ಆ ಹುಡುಗಿಗೆ ಹೇಗಾಗಿರ್ಬೇಡ್ವ? ಅವರು ಆಲೋಚನೆ ಮಾಡಬೇಕಲ್ಲ.
ಅವರೊಬ್ಬರು ತಾಯಿ,
ಅವರು ಒಬ್ಬರು ತಾಯಿ ಅಲ್ವಾ ಸರ್? ಅಂದರೆ ತಾಯಿ ಅಲ್ಲದೆ ಒಂದು ಶಿಕ್ಷಕಿ ಬೇರೆ, 4 ಮಕ್ಕಳಿಗೆ ಪಾಠ ಹೇಳ್ಕೊಡುವ ಶಿಕ್ಷಕಿ ಅವರು ಅಲ್ವಾ? ಹಾಂ, ಟೀಚರ್. ಅವ್ರಿಗೂ ಅರ್ಥ ಆಗಲ್ವಾ? ಮಕ್ಕಳಿಗೂ ಇದನ್ನೇ ಹೇಳಿಕೊಡ್ತಾರೆ ಅವರು ಅಲ್ವಾ? ಅದನ್ನೇ ನಾನು ಹೇಳ್ತಿರೋ, ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಅವರು ಮದುವೆ ಮಾಡಿಸಿ ಕೊಡಲಿ ಅಷ್ಟೇ ನಾನು ಕೇಳಿ. ಮಗನನ್ನು ತಿದ್ದಲಿ, ಅವನು ಹೋಗ್ತಿರುವ ದಾರಿ ಸರಿ ಇಲ್ಲ, ಒಂದು ಹೆಣ್ಣಿಗೆ ಇದಾಗಿದೆ, ಅನ್ಯಾಯ ಆಗಿದೆ ಅಂತ ಹೇಳಲಿ. ಯಾಕೆ ಅವರಿಗೆ ಹೇಳಲಿಕ್ಕಾಗಲ್ವಾ? ಮಗನನ್ನು ಹೆತ್ತಿದ್ದಾರೆ, ಅವರಿಗೆಲ್ಲ ಇದು ಹಕ್ಕು ಇಲ್ವ ಅವರಿಗೆ? ಅವನು ಹೇಳಿದ, ಅವರು ಹೇಳಿದನ್ನು ಅವನು ಕೇಳದೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಒಪ್ಪಿದ ಹುಡುಗ ಈಗ ತಿರುಗಬೇಕಾದ್ರೆ ತಂದೆ ತಾಯಿಯ ಕೈವಾಡ ಇರುವುದು ಇದರಲ್ಲಿ, ಬೇರೆ ಯಾರದೂ ಅಲ್ಲ.
ಪೇರೆಂಟ್ಸೇ ಇನ್ಫ್ಲೂಯೆನ್ಸ್,
ಪೇರೆಂಟ್ಸೇ ಅವ್ರಿಗೆ ಇದು ಮಾಡ್ತಿರೋದು, ಮದುವೆ ಆಗಬೇಡ ಅಂತ ಹೇಳ್ತಿರೋದು ಪೇರೆಂಟ್ಸ್. ಈಗ ನಮ್ಮ ಹತ್ರ ನಾಟಕ ಆಡ್ತಾರೆ, ಅವನಿಗೆ 21 ಆಗಿದೆ, ಅವನೇ ಅದನ್ನು ಡಿಸಿಷನ್ ತೊಗೊಳ್ಬೇಕು. ಯಾಕಂದರೆ ಕಾನೂನು ಹಾಗೆ ಹೇಳ್ತದಲ್ಲ, ಹುಡುಗನಿಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಮದುವೆ ಮಾಡಿಸ್ಲಿಕ್ಕೆ ಆಗುದಿಲ್ಲ ಅಂತ ಕಾನೂನು ಹೇಳ್ತದೆ. ಆದರೆ ಅವ ಮದುವೆ ಕಾನೂನು ಕೇಳಿ ಅಲ್ಲಲ್ಲ ಸರ್ ಇವ್ರು ಲವ್ ಮಾಡಿದ್ದು, ಕಾನೂನನ್ನು ಕೇಳಿ ಮಗು ಮಾಡಿದ್ರ ಇಲ್ಲಲ್ಲ.
ಏನು
ಆಗ ನಾನು ಕೇಳ್ತಿರೋದು, ಕಾನೂನು ಈಗ ಹೇಳ್ತಿದೆ ಮದುವೆ 21 ವರ್ಷ ಆಗಿದೆ, ಅವನ ಡಿಸಿಷನ್ ತಗೊಳ್ಬೇಕು, ಅವನಿಗೆ ಇಷ್ಟ ಇಲ್ಲ ಅಂದರೆ ಮದುವೆ ಮಾಡಿ ಕೊಡ್ಲಿಕ್ಕೆ ಆಗುದಿಲ್ಲ. ಕಾನೂನನ್ನು ಕೇಳಿ ಅವ ಮಗು ಮಾಡಿದ್ನಾ? ಕಾನೂನನ್ನು ಕೇಳಿ ಲವ್ ಮಾಡಿದ್ನವ? ಇಲ್ಲ ತಾನೇ. ಕಾನೂನು ಕಣ್ಣು ಮುಚ್ಚಿ ನ್ಯಾಯ ಕೊಡಿಸುವುದಾ? ಹೆಣ್ಣು ಮಕ್ಕಳಿಗೆ ಹಾಗಾದರೆ ನ್ಯಾಯ ಕೊಡಿಸಲಿಕ್ಕೆ ಯಾವ ಇದುವೇ ಇಲ್ವಾ? ಕಾನೂನಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತಾರೆ ಅಂತೇಳಿ ಇದೇ ನ್ಯಾಯ ಕೊಡಿಸ್ತಾರಾ? ಇದೇ ನ್ಯಾಯ ಕೊಡಿಸೋದು ಹೆಣ್ಣು ಮಕ್ಕಳಿಗೆ? ಅವನಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬಿಟ್ಟು ಬಿಡ್ಲಿಕ್ಕೆ ಆಗುತ್ತಾ? ಸಾಧ್ಯ ಇಲ್ಲ. ನಾವು ಬಿಡುವುದೇ ಇಲ್ಲ ಸರ್, ಮದುವೆ ಆಗಲೇಬೇಕು ನಮಗೆ ಅಷ್ಟೇ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಇಂದೇ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.